ನಮಸ್ಕಾರ, ಎಜು ನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಹುನಿರೀಕ್ಷಿತ ಎರಡು ಸಾವಿರದ ಇಪ್ಪತ್ತೈದರ Karnataka TET ಮತ್ತಷ್ಟು ವಿಳಂಬವಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹೌದು, ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮತ್ತೆ ದಿನಗಳು ಮುಂದೂಡಿಕೆ ಆಗ್ತಾನೆ ಇರೋದ್ರಿಂದ, ಜೊತೆಗೆ ಕರ್ನಾಟಕ ಟಿಇಟಿನೇ ಆಗಲಿ ಬೇರೆ ಯಾವುದೇ ನೇಮಕಾತಿಗಳಾಗಲಿ ಅಥವಾ ಅರ್ಹತಾ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಕಡೆಯಿಂದ ನಿರ್ದೇಶನ ಇರೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದರ Karnataka TET ನಿರೀಕ್ಷೆಗಿಂತಲೂ ಕೂಡ ಈ ವರ್ಷ ಇನ್ನಷ್ಟು ವಿಳಂಬವಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹೌದು, ನೀವೇನಾದರೂ ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿಇಟಿಗೆ ತಯಾರಿಯನ್ನು ನಡೆಸ್ತಾ ಇದ್ದೀರಿ ಅಂತಾದ್ರೆ, ಪ್ಯಾರಲಲ್ಲಿ ನನಗೆ ಕೆಲಸ ಕೂಡ ಮಾಡಬೇಕಿದೆ, ನಾನು ಕೇವಲ ಟಿಇಟಿನೇ ಓದ್ಕೊಳ್ತಾ ಹೋಗ್ಲಾ ಅಥವಾ ಬೇರೆ ಎಲ್ಲಾದರೂ ಕೆಲಸಕ್ಕೆ ಸೇರ್ಕೊಳ್ಳ ಅನ್ನುವಂಥ ಒಪಿನಿಯನ್ ನಿಮ್ಗೆ ಏನಾದರೂ ಇತ್ತು ಅಂದ್ರೆ ಖಂಡಿತವಾಗಿಯೂ ನೀವು ಎಲ್ಲಾದರೂ ಸೇರ್ಕೊಳ್ಳೋದಕ್ಕೂ ಕೂಡ ಅಡ್ಡಿಲ್ಲ. ಯಾಕೆ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರತಿ ಸಲ ಅಪ್ಡೇಟ್ಸ್ ಅನ್ನ ಪಡೆಯೋದಕ್ಕೆ ಸಂಬಂಧಪಟ್ಟಾಗ ಸಿ ಎಸ್ ಸಿ ಕಡೆಯಿಂದ, ಸೊ ಅವ್ರ ಕಡೆಯಿಂದ ಬರ್ತಾ ಇರುವಂತಹ ರೆಸ್ಪಾನ್ಸು the same way. ನಾವು ಏನು ಕಳೆದ ಆರು ತಿಂಗಳ ಹಿಂದೆ ಅವ್ರಿಗೆ ಕೇಳಿದ್ವಿ ಅದೇ ತರಹದ ಉತ್ತರವನ್ನ ಈಗಲೂ ಕೊಡ್ತಾರೆ. ಸೊ ಕಳೆದ ಮೂರು ತಿಂಗಳ ಹಿಂದೆ ಏನು ಕೇಳಿದ್ವಿ ಅದೇ ಉತ್ತರವನ್ನ ಈಗಲೂ ಕೊಡ್ತಾರೆ. ಅಂಡರ್ ಪ್ರೊಸೆಸ್ ಅಂತ ಹೇಳ್ತಾರೆ, ಇನ್ನು ನಾವು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಹಂಗಂತ ನಾವಿಲ್ಲಿ ಸಿ ಎಸ್ ಸಿಯನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಇನ್ಫ್ಯಾಕ್ಟ್ ಅವ್ರಿಗೂ ಕೂಡ ಸರ್ಕಾರದಿಂದ ಗೈಡ್ಲೈನ್ಸ್ ಇದೆ, ನಿರ್ದೇಶನ ಇದೆ, ಸದ್ಯಕ್ಕೆ ಮಾಡಬಾರ್ದು ಅಂತ ಹೇಳಿ. ಆದ್ರೆ ಟಿ ಇ ಟಿಯನ್ನ ಮಾಡಿದ್ರೆ ಸರ್ಕಾರಕ್ಕೆ ಅನುಕೂಲ ಇದೆ. Because ಎರಡು ಪೇಪರ್ ನಾವು ಬರಿತೀವಿ ಅಂದ್ರೆ ಒಬ್ಬ ಕ್ಯಾಂಡಿಡೇಟ್ಗೆ ಒಂದು ಸಾವಿರ ರೂಪಾಯಿನ ನಾವು ಪೇ ಮಾಡ್ತಾ ಇದೀವಿ ಅಪ್ಲಿಕೇಶನ್ ಫೀಸ್ ಆಗಿ. ಇವೊಂದು ಬರಿತಾ ಇರುವಂತಹ ಅಭ್ಯರ್ಥಿಗಳ ಸಂಖ್ಯೆ ಎರಡರಿಂದ ಮೂರು ಲಕ್ಷ ಇದೆ. ಸೊ ಜಸ್ಟ್ ಕ್ಯಾಲ್ಕುಲೇಷನ್ ಮಾಡಿ. ಇನ್ಫ್ಯಾಕ್ಟ್ ಇದು ಆದಾಯದ ಮೂಲ ಕೂಡ ಆಗಿದೆ ಅವರಿಗೆ. ಆದ್ರೂ ಕೂಡ ಕರ್ನಾಟಕ ಟಿಇಟಿನ ನಡೆಸಿ ಶಿಕ್ಷಕ ಆಕಾಂಕ್ಷಿಗಳಿಗೆ ಅರ್ಹತೆಯನ್ನು ಕೊಡಬೇಕು ಅನ್ನುವಂತಹ ಒಂದು ಪ್ರಯತ್ನಕ್ಕೂ ಕೂಡ ಇವತ್ತು ಸಿ ಎಸ್ ಸಿ ಆಗ್ಲಿ ಅಥವಾ ಸರ್ಕಾರ ಆಗ್ಲಿ ಮುಂದಾಗ್ತಾ ಇಲ್ಲ. ಸೊ ನೀವೇನಾದ್ರೂ ಈ ಕರ್ನಾಟಕ ಟಿಇಟಿಗೆ ಅಂತಾನೆ ಓದ್ಕೊಳ್ತಾ ಇದ್ದೀರಿ ಅಂತಂದ್ರೆ, ತಯಾರಿ ಮಾಡ್ತಾ ಇದ್ದೀರಿ ಅಂದ್ರೆ, ಪ್ಯಾರಲೆಲ್ ಆಗಿ ಓದುವುದರ ಜೊತೆಗೆ ನಿಮ್ಮ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಕಡೆಗೆ ನೀವು ಗಮನ ಕೊಡ್ತೀರಿ ಅಂದ್ರೆ ಖಂಡಿತವಾಗಿಯೂ ಕೊಡ್ಬೋದು. ನೀವು ಎಲ್ಲೋ ಶಿಕ್ಷಕರಾಗಿ ವರ್ಕ್ ಮಾಡೋದಕ್ಕೆ ಆರಂಭ ಮಾಡ್ತೀರಿ ಅಂದ್ರೆ, whether it is guest teacher, private ಸ್ಕೂಲ್ನಲ್ಲಿ ಟೀಚರ್ ಇರ್ಬೋದು, ಅಥವಾ ಬೇರೆ ಏನಾದರೂ ಒಂದು ಮಾರ್ಗಗಳ ಮೂಲಕ ನಾನು ತೊಡಗಿಸ್ಕೊಳ್ಬೇಕು ಯಾವುದಾದ್ರೂ ಕೆಲಸಗಳಲ್ಲಿ ಈ ಟಿ ಇ ಟಿ ತಯಾರಿನ ಹೊರತುಪಡಿಸಿ ಅಂತಂದ್ರೆ ಖಂಡಿತವಾಗಿಯೂ ತೊಡಗಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ಸೊ ದಿನೇ ದಿನೇ ಈ Karnataka TET ಎರಡು ಸಾವಿರದ ಇಪ್ಪತ್ತೈದರ ನಡೆಸುವಂತಹದ್ದು ವಿಳಂಬ ಆಗ್ತಾನೆ ಇದೆ. ಯಾವುದೇ ಅಂತಿಮವಾದ ಸ್ಪಷ್ಟತೆಗಳು ಕೂಡ ಸಿಗ್ತಾ ಇಲ್ಲ. ಇವೊಂದು ಹಿಂಗೆ ಲೇಟ್ ಆಗ್ತಾ ಹೋದ್ರೆ ಇದನ್ನ ಡಿಸೆಂಬರ್ ತನಕ ಕೂಡ ನಡೆಸ್ಬೋದು ಅವರು. ಯಾಕೆ ಅಂದ್ರೆ ಈ ಹಿಂದಿನ ಸರ್ಕಾರ ಇದ್ದಾಗ ಎರಡು ಬಾರಿ ಕರ್ನಾಟಕ ಟಿ ಇ ಟಿಯನ್ನ ಮಾಡಬೇಕು ಅನ್ನುವಂಥ ನಿಯಮವನ್ನೇನೋ ತಗೊಂಡ್ ಬಂದ್ರು. ಬಟ್ ಈ ಸರ್ಕಾರ ಅದನ್ನ ನೆರವೇರಿಸ್ತಾ ಇಲ್ಲ, ಅದನ್ನ ಫಾಲೋ ಮಾಡ್ತಾ ಇಲ್ಲ. ಸಿ ಎಸ್ ಸಿ ಕಡೆಯಿಂದ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ಲಾರಿಟಿ ಸಿಗ್ತಾ ಇಲ್ಲ. ಇವನ್ ನಾವು ಅವರಿಗೆ ಕೇಳಿದ್ರು ಕೂಡ ಅವರು ಒಂದೇ ಬಾರಿ ನಡೆಸ್ತೀವಿ ಅನ್ನುವಂಥದ್ದನ್ನೇ ಹೇಳ್ತಾ ಇದ್ದಾರೆ. ಸೊ ಹೀಗಿರುವಾಗ ನಾವು ಕರ್ನಾಟಕ ಟಿ ಇ ಟಿಯನ್ನೇ ಬಿಲೀವ್ ಮಾಡಿಕೊಂಡು ನಾವೇನಾದರೂ ಏನು ಕರ್ನಾಟಕ ಟಿ ಇ ಟಿಗೆ ಮಾತ್ರ ಓದ್ತೀವಿ ಅಂತಂದ್ರೆ ಖಂಡಿತವಾಗಿಯೂ ಅದು ಸ್ವಲ್ಪ ಕಷ್ಟ ಸಾಧ್ಯ ಇದೆ. ಹಾಗಾಗಿ ಅದರ ಜೊತೆಗೆ ನೀವೇನಾದರೂ ವರ್ಕ್ ಮಾಡ್ತೀರಿ, ಗೆಸ್ಟ್ ಟೀಚರ್ ಆಗಿ ಕೆಲಸ ಮಾಡ್ತೀರಿ, ಎಲ್ಲೋ ಶಿಕ್ಷಕರಾಗಿ ಕೆಲಸ ಮಾಡ್ತೀರಿ ಅಂತಂದ್ರೆ ಖಂಡಿತವಾಗಿಯೂ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇದೆ. ಸೊ ಇದರ ಜೊತೆಗೆ ಕನಿಷ್ಠ ದಿನಕ್ಕೆ ಒಂದರಿಂದ ಎರಡು ಗಂಟೆಗಳ ಕಾಲ ನೀವು Karnataka TET ಅಧ್ಯಯನಕ್ಕಾಗಿ ಇಟ್ಕೊಳ್ಳಿ.
ರಿಮೈನಿಂಗ್ ಸಮಯ ಏನಿದೆ, ಸೊ ಅದನ್ನು ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಇರಬಹುದು, ಅಥವಾ ಸೊ ನಿಮಗೆ ಎಲ್ಲಿ ಜಾಬ್ ಮಾಡೋದಕ್ಕೆ ಇಷ್ಟ ಇದೆ, ಅಥವಾ ನಿಮಗೇನು ನೆಸೆಸಿಟಿ ಇದೆ. ಸೊ ಕೆಲವೊಬ್ಬರಿಗೆ ಇಂಟ್ರೆಸ್ಟ್ ಇದೆ, ಕೆಲವೊಬ್ಬರಿಗೆ ನೆಸೆಸಿಟಿ ಇದೆ. ಸೊ ಆ ಜಾಬ್ಗೆ ಸಂಬಂಧಪಟ್ಟಂತೆ ಕೂಡ ನೀವು ಸ್ವಲ್ಪ ಆಲೋಚನೆಯನ್ನು ಮಾಡಿ. But definitely Karnataka T E T delay ಆಗುತ್ತೆ, ಅದ್ರ ಬಗ್ಗೆ ಅಂತೂ ಎರಡು ಮಾತಿಲ್ಲ. ಸೊ ಅದು ಯಾವಾಗ ಆಗುತ್ತೆ, ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅಂತೂ ಸ್ಪಷ್ಟತೆ ಇಲಾಖೆಗೂ ಇಲ್ಲ. ಸೊ ಹೀಗಿದ್ದಾಗ ನಾವು ಅದನ್ನು ಬಿಲೀವ್ ಮಾಡಿಕೊಂಡು ಕೂಡ್ಲಿಕ್ಕೆ ಅಂತೂ ಆಗೋದಿಲ್ಲ. ಹಾಗಾಗಿ ನಮ್ಮ ತಯಾರಿಯ ಜೊತೆಗೆ ನಮ್ಮ ಭವಿಷ್ಯದ ದಾರಿಯನ್ನು ಕೂಡ ನಾವು ಕಂಡುಕೊಳ್ಬೇಕಾಗಿದೆ. ನಮ್ಮ ಕುಟುಂಬದ ಜವಾಬ್ದಾರಿಯನ್ನು ಕೂಡ ನಾವು ನೆರವೇರಿಸಬೇಕಾಗಿದೆ. ಸೊ ಹಾಗಿದ್ದಾಗ ಯಾವುದು ಅಗತ್ಯವೋ ಅದರ ಕಡೆ ನಾವು ಮುಖ ಮಾಡೋಣ ಅಂತ ಹೇಳ್ತಾ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೇನಾದರೂ ಅಫಿಷಿಯಲ್ ಅಪ್ಡೇಟ್ಸ್ಗಳು ಬಂತು ಅಂದರೆ ಖಂಡಿತವಾಗಿಯೂ ಕೊಡ್ತೀನಿ. ಬಟ್ ನಾನಂತೂ ಹೇಳ್ತಾ ಇದ್ದೀನಿ, Karnataka T E T T E T ಅಂದ್ಕೊಂಡು ನೀವು ಫುಲ್ ಟೈಮ್ ಅದಕ್ಕೇನೆ ಕೂತ್ಕೊಳ್ಳೋಕೆ ಹೋಗಬೇಡಿ. ಇನ್ ಕೇಸ್ ನಿಮಗೆ ನೆಸಸರಿ ಇಲ್ಲ ಕೆಲಸದ್ದು, ಓದ್ತೀರಿ ಅಂತಂದರೆ ಖಂಡಿತವಾಗಿಯೂ ಓದಿ, ನಾನು ಡಿಮೋಟಿವೇಟ್ ಮಾಡ್ತಲ್ಲ. ಇನ್ಫ್ಯಾಕ್ಟ್ ನಿಮಗೆ ಅಗತ್ಯ ಇದೆ, ಜವಾಬ್ದಾರಿಗಳಿದೆ ಹೆಗಲ ಮೇಲೆ ಅಂದರೆ ಖಂಡಿತವಾಗಿಯೂ ನೀವು ಜವಾಬ್ದಾರಿಯ ಜೊತೆಗೆ ಅಧ್ಯಯನವನ್ನು ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.